ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ಥರ್ಸ್ಡೇ, ಅಂಚ ನಮ್ಮ ರೆಡಿ ಆದ ಸಂತೋಷ ನಾನು ಇಲ್ಲಡೆ ಪೋವೊಂದುಲ್ಲ. ಇನಿ ಅಲ್ಪ ಒಂಜಿ ಗೆಟ್ ಟುಗೆದರ್ ಉಂಡು. ನಮ್ಮ ಶಿಕ್ಷಾ ಮೇಡಮ್ ಬೈದಿರ. ಅಲ್ಲ ಒಂಜಿ ವಾರಗೋಸ್ಕರ ಬೈದಿನಿ. ಅಂಚ ಪೂರೆಲ್ಲ ತಿಕ್ಕಿಲ್ಲ ಕಾಪುಣ ಒಂದು ಅಲ್ಪ ಗೆಟ್ ಟುಗೆದರ್ ದೀತೆರ. ಅಂಚ ನಮ್ಮ ಪಿದಡ್ದು ಪೋವೊಂದುಲ್ಲ ಪೂರ. ಅಂಚನೆ ಕೋಡೆ ಎಂಕುಲು ಔಟಿಂಗ್ ಪೋದಿತ್ತೆ, ಯಾನ್, ಸಾಯಿ ಬೊಕ್ಕ ಮಮ್ಮಿ. ಬನ್ನಾಗ ಲೇಟ್ ಆತನ ಮಸ್ತ್. ಆಯ್ತಲ್ಲ ಎಂಡಿಂಗ್ ವಿಡಿಯೋ ಚೆನ್ನ. ಮಾಲ್ಗೆ ಪೋದು ಅಲ್ದಡ್ದು ಬೊಕ್ಕ ಮಮ್ಮಿನ ಫ್ರೆಂಡ್ಸ್ ನಕ್ಲ ಏನ ಮೀನ್ ಪತ್ತೊಂದಿತ್ತೆರ. ಅಂಚ ಅಡೆ ಪೋಯಿನಿ. ಎಂಕಲ್ನ ಸಾಯಿಗೆ ಒಂಜಿ ಮೀನ್ದ ಭಯಂಕರ ಇಂಟ್ರೆಸ್ಟ್. ವಿನೀತಡ ದಾದನ ಸ್ಟೋರಿ ಪನ್ನೊಂದುಲ್ಲೆ. ಕೋಡೆ ಮೀನ್ ಪತ್ತದಿನ ಸ್ಟೋರಿ ಪನ್ಪಿನಾಯ್. ಅಂಚ ಇತ್ತೆ ಪೋವೊಂದುಲ್ಲ. ಇಲ್ಲಾಡ್ ವೆಜ್ ಅದೇ, ಅಂಚ ಮೀನ್ ಪೂರ ಕಂಡು. ಡೋಕ್ಲಾ, ಗುಜರಾತಿ ಡಿಶ್. ಚಕ್ಕೋಲಿ ಸಾಮ್ ए अपने बनाया. ವಿನೋದ್ ಭಾಯ್ ಮಂದಿನಿಗೆ ಸಾಮುದಾನಗೆ ಸಾಬುದಾನ ವಡ, ಡೋಕ್ಲಾ. ಸಾಬುದಾನ ವಡ ಹೇಮಕ್ಕ ಮಂದಿನಿ, ಡೋಕ್ಲಾ ವಿನೋದ್ ಭಾಯ್ ಮಂದಿನಿಗೆ, ಚಟ್ನಿ ಚಕ್ಕುಲಿ ಅಕ್ಕ ಮಂದಿನಿ. ಅತ್ತು ಆರು ತಿನ್ಪಿನಿ ಗುಲೊಂದು ಆರು ತಿಂದ್ರೇನೆ ಅರ್ಪಿನ್. ಬೊಕ್ಕ ಎಂದುದಾದ ಅಕ್ಕ ಮಿಸಲ್ ಚಾಟ್. ಬರ್ಲೆ ಬರ್ಲೆ. ಮೇರ್ ಕುಲ್ಲೊಂದು ಗಿಟಾರ್ ಕಲ್ಪುನಿಗೆ ಮೇರ್ನೋ ಅವು ಕೇಂದ್ರ ಒಂದು ಜ ಬಲೆ ಬಲೆ ತುಲೆ. ಆರು ಒಂಜಿ ರಡ್ಡ್ ಲೈನ್ ಕಲ್ತಿರ್ಗೆ ತೋಜಾಗ. ಆ ಇತ್ತ ತೋಜ ಓಡು ಅತ್ತ ತೋಜ ಓಡಾರು. ಯಾ ಬನ್ನಾಗ ಸಾಬುದಾನ ಕಿಚಡಿದ ಓನರ್. ಹಾ, ಮೊಕುಲ್ನ ಚೆಸ್ ಡಾಯ್ ಜಪ್ಪ.
ಏನ ಇನಿ ಯಾವಡು?
ಚಿಕನ್ ಎಂದು ಮಟನಾ? ಎಂದು ಚಿಕನ್ ಸುಕ್ಕ, ಅವು ಮಟನ್ ಸುಕ್ಕ, ರೊಟ್ಟಿ ರೊಟ್ಟಿ. ಹಣ ಎಂಕಲ್ ವೆಜ್ ಅದೇ ಸಾಯಿ ಸಿ ಪೋತುಂಡು.
ಮೊಕಲ್ಲ ಬೇತೇನೆ. ಆ. ಆ. ಏನಾ? ಎಂಕ್ಲೆಗ್ ಒಂಜಿ ಗಿಫ್ಟ್ ತಿಕ್ಕದಂಡು ಅತೆ. ಏರ್ನ ಗಿಫ್ಟ್ ಎಂದು? ಒಂದು ಕೋಸ್ತದ ಒಂಜಿ ಬಾಟಲ್ ಉಂಡು, ಬೊಕ್ಕದಾದ ಕ್ಯಾಂಡಿ. ಏನ ಕುಕ್ಕಿ ಒಂದು. ಒಂದು ಮಿಲ್ಕ್ ಚಾಕ್ಲೇಟ್, ಬೊಕ್ಕ ಒಂದು ಕಾಫಿ. ತುಬೆ ಏನು ತಿನ್ಪಿನೀರ್? ಹಾಂ, ಎಂಕಲ್ನ ಪೂರ ಪ್ಯಾಕಿಂಗ್ ಆವೊಂದುಂಡು ವರಮಹಾಲಕ್ಷ್ಮಿ ರಕ್ಷಾಬಂಧನದ ಮತ. ಕೋಸ್ತ ಕಾಫಿದ ಬಾಟಲ್ ಬೊಕ್ಕ ಕಾಫಿ ಉಂಡು, ಚಾಕ್ಲೇಟ್ ಮೊಕಲ್ ತಿನ್ನೊಂದುಲ್ಲೆರ್.
Water bottle.
Hi, ನಮಸ್ಕಾರ ಮಾತೆರೆಗ್ಲ. ಇನಿ ಫ್ರೈಡೆ, ವರಮಹಾಲಕ್ಷ್ಮಿ ವ್ರತದ ದಿನ. ಮಾತೆರೆಗ್ಲ ವರಮಹಾಲಕ್ಷ್ಮಿ ಪರ್ಬದ ಎಡ್ಡೆಪ್ಪುಲ. ಎಂಕಲ್ ಮಲ್ತೊಂದಿಜ್ಜ ಈ ಫ್ರೈಡೆಗ ನಮ್ಮನೆ ಇಲ್ಲಡಿ, ನಮ್ಮನೆ ಇಲ್ಲಡ್. ನೆಕ್ಸ್ಟ್ ವೀಕ್ ಮಲ್ತೊಂದುಲ್ಲ. ದಾಯಪಂಡ ಎನ್ನ ಮಮ್ಮಿನ ಕಸಿನ್ನ ಡೆತ್ ಆತುಂಡು. ಅಂಚ ನಮಕ್ ಏನ ಸೂತಕ. ಅಂಚ ನೆಕ್ಸ್ಟ್ ವೀಕ್ ಮಲ್ತೊಂದುಲ್ಲ. ಅಂಚನೆ ಬೊಕ್ಕಿತ್ತೆ ಪಿದಡ್ದು ನಮ್ಮ ರಕ್ಷಾಬಂಧನದ ಶಾಪಿಂಗ್ ಪೋವೊಂದುಲ್ಲ. ಆತುಂಡು ಪೂರ ಶಾಪಿಂಗ್. ಎಂಕಲ್ನ ಸುಬ್ಬಿ ಮೇಡಮ್ನ ಒಂಜಿ ಬಾಕಿ ಉಂಡು, ಅವು ಇತ್ತೆ ಗೆತೊನುಗ ಪಂದ್. ಅಂಚನೆ ಬೊಕ್ಕ ವರಮಹಾಲಕ್ಷ್ಮಿದ ಲೆಕ್ಕಡ್ ದಾದಾಂಡಲ ಗೋಲ್ಡ್ ಗೆತೊನು, ಕಾಯಿನ್ ಇಜ್ಜಿಂಡ ದಾದಾಂಡಲ ಗೆತೊನು ಯೂಶ್ವಲಿ. ಅಂಚ ಕಾಯಿನ್ ಮೀನಿ ಗೆತೊನುಗ ಅಂದ್ ನಮ್ಮ ತೂವೊಡಿತೆ. ದಾಮಾಸಿಜ್ಜಿನ ಮಲ್ಬಾರ್ಗ್ ಮೂಲೆ ಇಲ್ಲದಲ್ಪನೆ ಉಂಡು, ಆಡೆ ಪೋವೊಂದುಲ್ಲ. ಅಂಚ ಅಜ್ಜಿ ಪುಲ್ಲಿಲ್ಲೇರ್, ಅಮ್ಮ ಬೈದುಜ್ಜಿರ್.
ಅಜ್ಜಿ.
ಇಲ್ಲ, ಅಜ್ಜಿ ಅತ್ತಯ್ಯ.
ಅಮ್ಮಮ್ಮ.
<laughs> ಅಮ್ಮಮ್ಮಗೆ ಅಜ್ಜಿ ಪನ್ಪಿನಿ.
ಅತ್ತ ಅಮ್ಮಮ್ಮ.
ಅಂಚ ಅಂಚ ಕೋಡೆ ಬನ್ನಗಲ ಮಸ್ತ್ ಲೇಟ್ ಆತಂಡ ಎಂಕಲ್. ನಮ್ಮ ಶಿಕ್ಷಾ ಮೇಡಮ್ನ ಏನ ಪನ್ಪಿನಿ, ಸೀಟ್ ತಿಕ್ಕೆನ ಲೆಕ್ಕಡ ಪಾರ್ಟಿ ಆದಿತ್ತುಂಡ.
ಸುಬ್ಬಿನ ಗಿಫ್ಟ್ಗೆ ತೊಂಡ ಶೋಕೊಂಡು ಬಾರಿ ಕ್ಯೂಟ್ ಅತ್ತೆ ಸುಬ್ಬಿಲಕ್ಕ. ಅಣ್ಣನ ಗಿಫ್ಟ್ ಮನಿ ಕೊರ್ಲೆ, ಮನಿ ಪಪ್ಪ ಕೊರಡೆ ಗಿಫ್ಟ್ ಇರ್ ಕೊರ್ಪಿನೆ. ಎಂಕಲ್ನ ಶಾಪಿಂಗ್ ಆಂಡ್ ಮಲ್ಬಾರ್ ಬೊಕ್ಕ ದಾಮಾಸ್ ಹಿಡ್ದು. ಮಲ್ಬಾರ್ ಹಿಡ್ದು ಖಾಲಿ ಗೋಲ್ಡ್ ಕಾಯಿನ್ಗೆ ತೊನ್ನಿ ವರಮಹಾಲಕ್ಷ್ಮಿದ ಲೆಕ್ಕಡ್. ಬೊಕ್ಕ ದಾಮಾಸ್ ಎಂಕಲ್ನ ಸುಬ್ಬಿಗೊಂಜಿ ಎಲ್ಲಿಯ ಗಿಫ್ಟ್ ಅಂಚ. ತುಪ್ಪ ಸಾಯಿ ಏನಾಗ ತೊನ್ನೆ ಸಾಯಿ ಏನು ಕ್ಯಾಂಡೀಸ್ಗೆ ತೊನ್ಯಾರು. ಚಾರ್. ದಾದ ಶವರ್ ಮೆಡ್ಡೆಜ್ಜೆ.
ಕೊಡು.